ಯೇಸು ಕ್ರಿಸ್ತನ ನಾಮದಲ್ಲಿ ವಂದಿಸುತ್ತೇನೆ. ಕ್ರಿಸ್ತನ ಶ್ರಮದಾನದ ಕಾಲವು ನಮ್ಮ ಪಾಪ, ಪಶ್ಚಾತ್ತಾಪ ಮತ್ತು ಕ್ರಿಸ್ತನ ಶಿಲುಬೆಯ ಪ್ರಯಾಣವನ್ನು ಪ್ರತಿಬಿಂಬಿಸುತ್ತದೆ. ಯೋಹಾನ ಬರೆದ ಪತ್ರಿಕೆಯಲ್ಲಿ ಎರಡನೇ ಅಧ್ಯಾಯ ಒಂದನೇ ವಚನ ನಮಗೆ ಬಲವಾಗಿ ಜ್ಞಾಪಕಪಡಿಸುತ್ತದೆ. ನನ್ನ ಪ್ರಿಯರಾದ ಮಕ್ಕಳೇ, ನೀವು ಪಾಪ ಮಾಡದಂತೆ ಈ ಮಾತುಗಳನ್ನು ನಿಮಗೆ ಬರೆಯುತ್ತೇನೆ. ಯಾವನಾದರೂ ಪಾಪ ಮಾಡಿದರೆ ತಂದೆಯ ಬಳಿಯಲ್ಲಿ ನೀತಿವಂತನಾದ ಯೇಸು ಕ್ರಿಸ್ತನೆಂಬ ಸಹಾಯಕನು ನಮಗಿದ್ದಾನೆ. ಗ್ರೀಕ್ ಭಾಷೆಯಲ್ಲಿ ವಕೀಲ ಪದದ ಅರ್ಥ ಪ್ಯಾರಾಕ್ಲಾಟಸ್. ಇದರ ಅರ್ಥ ಮತ್ತು ಪ್ರಾಮುಖ್ಯತೆ ಏನೆಂದರೆ, ನಮ್ಮ ಪರವಾಗಿ ವಾದಿಸುವವನು, ನಮ್ಮ ರಕ್ಷಣೆಗಾಗಿ ಇರುವವನು ಮತ್ತು ನಮ್ಮನ್ನು ಪ್ರತಿನಿಧಿಸುವವನು ಎಂಬುದಾಗಿ ಅರ್ಥ. ಈ ವಚನವು ಸ್ವರ್ಗೀಯ ಲೋಕದಲ್ಲಿ ನಮಗೆ ಒಬ್ಬ ವಕೀಲನಿದ್ದಾನೆ, ಆತನು ಯೇಸು ಎಂದು ನೆನಪಿಸುತ್ತದೆ. ಯೇಸು ನಮ್ಮ ವಕೀಲನು. ಮೊದಲನೇದಾಗಿ ಆತನು ನಮ್ಮ ಪಾಪಗಳಿಗಾಗಿ ಪ್ರತಿವಾದಿಸುತ್ತಾನೆ. ಕ್ರಿಸ್ತನ ಶ್ರಮದಾನದ ಕಾಲವು ನಮ್ಮ ಪಾಪ ಸ್ವಭಾವವನ್ನು ಮತ್ತು ಬಿದ್ದು ಹೋದ ಸ್ವಭಾವವನ್ನು ಗುರುತಿಸುವ ಸಮಯ. ನಾವೆಲ್ಲರೂ ವಿಫಲರಾಗುತ್ತೇವೆ, ಆದರೆ ಯೇಸು ನಮ್ಮನ್ನು ಖಂಡಿಸುವುದಿಲ್ಲ. ಆದರೆ ಆತನು ತಂದೆ ಮುಂದೆ ನಮಗಾಗಿ ಪ್ರತಿವಾದಿಸುತ್ತಾನೆ. ರೋಮ ಬರೆದ ಪತ್ರಿಕೆ ಎಂಟನೇ ಅಧ್ಯಾಯ ಮೂವತ್ನಾಲ್ಕನೇ ವಚನ ಹೇಳುವಂತೆ, ಆತನ ವಕಾಲತ್ತು ನಮ್ಮ ನೀತಿವಂತಿಕೆಯ ಮೇಲೆ ಅಲ್ಲ, ಆದರೆ ಆತನ ಸಂಪೂರ್ಣ ಬಲಿದಾನದ ಮುಖಾಂತರವೆಂಬುದಾಗಿ. ಎರಡನೇದಾಗಿ, ನಮ್ಮ ಪಶ್ಚಾತ್ತಾಪದಲ್ಲಿ ಯೇಸು ನಮ್ಮ ವಕೀಲನಾಗಿದ್ದಾನೆ. ಕ್ರಿಸ್ತನ ಶ್ರಮಧ್ಯಾನದ ಕಾಲವು ನಮ್ಮ ಪಾಪಗಳಿಂದ ತಿರುಗಿ ದೇವರನ್ನು ವಕೀಲನನ್ನಾಗಿ ಹುಡುಕೋದಕ್ಕೆ ನಮಗೆ ಕರೆ ಕೊಡುತ್ತದೆ. ಯೇಸು ನಮ್ಮನ್ನು ಪಾಪ ಮಾಡುವುದಕ್ಕೆ ಅವಕಾಶ ಮಾಡಿಕೊಡುವುದಿಲ್ಲ, ಆದರೆ ಕೃಪೆ ಮತ್ತು ರೂಪಾಂತರಕ್ಕೆ ನಡೆಸುತ್ತಾನೆ. ಇಬ್ರಿಯ ಬರೆದ ಪತ್ರಿಕೆ ಏಳನೇ ಅಧ್ಯಾಯ ಇಪ್ಪತ್ತೈದನೇ ವಚನ ಹೇಳುವ ಹಾಗೆ, ನಾವು ಪಾಪಗಳನ್ನು ಒಪ್ಪಿಕೊಳ್ಳುವಾಗ ಕ್ಷಮಿಸುವುದಕ್ಕೆ ಆತನು ನಂಬಿಗಸ್ತನಾಗಿದ್ದಾನೆ. ಮೂರನೇದಾಗಿ, ಯೇಸು ತನ್ನ ತ್ಯಾಗದ ಮುಖಾಂತರ ನಮಗಾಗಿ ಪ್ರತಿವಾದಿಸುತ್ತಾನೆ. ಕ್ರಿಸ್ತನ ಶ್ರಮಾಧ್ಯಾನದ ಕಾಲವು ನಮ್ಮನ್ನು ಅಂತಿಮ ವಕಾಲತ್ತು ಶಿಲುಬೆ ಕಡೆಗೆ ನಡೆಸುತ್ತದೆ. ಯೇಸು ನಮ್ಮ ಪರವಾಗಿ ಮಾತನಾಡುವುದು ಮಾತ್ರವಲ್ಲದೆ ಆತನನ್ನೇ ನಮ್ಮ ಪಾಪಗಳಿಗೆ ಪ್ರಾಯಶ್ಚಿತ್ತವಾಗಿ ಕೊಟ್ಟು ಬಿಟ್ಟಿದ್ದಾನೆ. ಆತನ ಪುನರುತ್ಥಾನವು ರುಜುವಾಗಿದೆ, ಆತನ ವಕಾಲತ್ತು ನಿತ್ಯ ನಿರಂತರವು ಎಂಬುದಾಗಿ. ಆದ ಕಾರಣ ಪ್ರಿಯರೇ, ನಮ್ಮ ಹೋರಾಟದಲ್ಲಿ ಒಬ್ಬಂಟಿಗರೆಂದು ನೆನೆಸಿಕೊಳ್ಳುವುದು ಬೇಡ. ಯೇಸು ನಮ್ಮ ವಕೀಲನಾಗಿ ನಮಗಾಗಿ ಪ್ರತಿವಾದಿಸುತ್ತಾನೆ, ನಮ್ಮನ್ನು ಕ್ಷಮಿಸುತ್ತಾನೆ ಮತ್ತು ಆತನು ನಮಗಾಗಿ ಕ್ರಯವನ್ನು ಸಲ್ಲಿಸಿದ್ದಾನೆ. ಈ ಸತ್ಯವು ನಮ್ಮನ್ನು ಆಳವಾದ ಪಶ್ಚಾತ್ತಾಪಕ್ಕೆ, ಕೃತಜ್ಞತೆಗೆ ಮತ್ತು ದೇವರಲ್ಲಿ ನಿರೀಕ್ಷೆಗೆ ನಡೆಸಲಿ. ಆಮೇನ್. ಕರ್ತನ ಕಡೆಗೆ ನೋಡುತ್ತಾ ಪ್ರಾರ್ಥಿಸೋಣ. ದೇವರೇ, ನಮ್ಮ ಪರವಾಗಿ ನಿಂತಿರುವುದಕ್ಕಾಗಿ ನಿನಗೆ ವಂದನೆ. ಅದರ ಮುಖಾಂತರವಾಗಿ ನಿನ್ನ ಮಹಿಮೈಶ್ವರ್ಯವನ್ನು ಅನುಭವಿಸುವುದಕ್ಕೆ ಅವಕಾಶ ನೀಡಿದಕ್ಕಾಗಿ ಸ್ತೋತ್ರ. ನಮ್ಮನ್ನು ನಿನ್ನ ಕರಗಳಲ್ಲಿ ಸಮರ್ಪಿಸಿಕೊಳ್ಳುತ್ತೇವೆ, ಯೇಸುವಿನ ನಾಮದಲ್ಲಿ, ಆಮೇನ್. ದೇವರು ನಿಮ್ಮನ್ನು ಆಶೀರ್ವದಿಸಲಿ.